ಹಾ ಹಾ
ಇಲ್ಲಿ ತುಂಬಾ ನವಿಲಿತ್ತು. ನಾನು ಬಾ ಬಾ ಅಂತ ಕರೆಯುವಾಗ ನನ್ನ ಅಂಗಳಕ್ಕೆ ಬರ್ತಿತ್ತು.
ಹೌದಾ?
ನಾನು ಒಂದು ಮೂರು ನಾಲ್ಕು ಕ್ವಿಂಟಲ್ ಭತ್ತ ಇಡ್ತಿದ್ದೆ ಅದಕ್ಕೆ ಹಾಕ್ಲಿಕ್ಕೆ.
ಹಾ ಈ ಜಾಗ ನಮ್ಮದು ಮಾತ್ರ ಅಲ್ಲ, ಇದು ಸಕಲ ಚರಾಚರ ಜೀವಿಗಳಿಗೂ ಸೇರಿರುವಂಥದ್ದು.
ಅದರಲ್ಲಿ ಸಿಗುವಂತ ಸಂತೋಷ ನನಗೆ ಬೇರೆ ಯಾವುದ್ರಲ್ಲಿ ಸಂತೋಷ ಮಾಡ್ತೇನೆ.
ಹಾ ಅಲ್ವಾ?
ಯಾರು ಏನೇ ಹೇಳಿ, ಅವ ಏನ್ ಬೇಕಾದ್ರೆ ಮಾಡ್ಲಿ, ನನಗೆ ಹೇಳುವುದು ಬೇಡ.
ಹಾ ಕರೆಕ್ಟ್,
ನನಗೆ I do what to do and what not to do.
ಹೌದು. ಹೇಗೆ ಕಾಣ್ತಿದೆ ನೋಡಿ, ಎಷ್ಟೋ ವರ್ಷ ಎಷ್ಟೋ ಜನರನ್ನು ಸಾಕಿ ಸಲಹಿದಂತ ಮನೆ. ಹೌದು
ಇದು ನಾನು ತುಂಬಾ ಜನ ಕೇಳಿದ್ರು, ನಿಮಗೆ ಇದನ್ನು ಲೆವೆಲ್ ಮಾಡಿ ಕೃಷಿ ಮಾಡಬಹುದಿತ್ತ ಅಂತ ಹೇಳಿ.
ಹೌದು.
ನನಗೆಲ್ಲ ಹೇಳ್ತಾರೆ ಇವರಿಗೆ ಕೃಷಿದ್ದು ಗೊತ್ತಿಲ್ಲ ಅಂತೇಳಿ.
ಹಾ ಹಾ
ಅವನಿಗೆ ನಾನು ಕಲಿಸ್ತೇನೆ ಹೇಗೆ ಕೃಷಿ ಮಾಡುವುದಂತ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಏನು ಕೃಷಿ ಚಾನಲಲ್ಲಿ ದೊಡ್ಡ ಮನೆಯ ತೋರಿಸಿದ್ದಾನೆ ಅಂತೇಳಿ ಅನಿಸ್ಬೋದು ಸ್ನೇಹಿತರೆ. ಇದು ಕಳೆದ ಒಂದು ತಿಂಗಳ ಹಿಂದೆ ನಾನು ಮೂಡಬಿದ್ರೆ ಅಲಂಗಾರ ಗುತ್ತಿನ ಈ ಮನೆಯ ಬಗ್ಗೆ ತೋರಿಸಿದೆ. ಈ ಮನೆ ಎಷ್ಟು ದೊಡ್ಡದು ಅಷ್ಟೇ ಈ ಮನೆಯ ಯಜಮಾನರ ಮನಸ್ಸು ಕೂಡ ಅತ್ಯಂತ ದೊಡ್ಡದಾಗಿರುವಂಥದ್ದು. ಯಾಕೆಂತ ಹೇಳಿದ್ರೆ ಇವತ್ತು ಪರಿಸರ ಸಂರಕ್ಷಣೆ ಮಾಡುವಂಥದ್ದು ಅನ್ನುವಂಥದ್ದು ನಮ್ಮ ಎಲ್ಲರ ಜವಾಬ್ದಾರಿ ಇರುವಂಥದ್ದು. ಕಾಡನ್ನು ಉಳಿಸ್ಬೇಕು ಅಂತ ಹೇಳುವಂಥದ್ದು ಒಬ್ಬ ಸಣ್ಣ ರೈತನಿಂದ ಹಿಡಿದು ದೊಡ್ಡ ರೈತನವರೆಗೆ ಇದು ಎಲ್ರಿಗೂ ಕೂಡ ಅನ್ವಯ ಆಗ್ತದೆ. ಆದ್ರೆ ಇದನ್ನು ಫಾಲೋ ಮಾಡುವಂಥವ್ರು ತುಂಬಾ ಕಡಿಮೆ. ಈ ಮನೆಯ ಶ್ರೀನಿವಾಸ್ ಆಳ್ವರು ದೊಡ್ಡದಾಗಿರುವಂತಹ ಒಂದು ಕಾಡನ್ನು ಪರಿಸರ ಸಂರಕ್ಷಣೆಗೋಸ್ಕರ ಉಳಿಸಿದ್ದಾರೆ. ಇವರು ಇಡೀ ತೋಟವನ್ನು ನಾವು ವಿಸಿಟ್ ಮಾಡುವ ಸಂದರ್ಭದಲ್ಲಿ ಏನಿದೆ ಏನಿಲ್ಲ ಅನ್ನುವಂಥದ್ದು ನೋಡಿ. ಒಂದು ಪೇಟೆಯಲ್ಲಿ ನೋಡಬೇಕಾದ್ರೆ ಒಂದು ಗೊಂಚಿಲಲ್ಲಿ ಒಂದು ಎರಡು ಕೆ ಜಿಯಷ್ಟು ವಾಟರ್ ಆ್ಯಪಲ್ ಇದೆ. ಆದರೆ ಇದು ಹಕ್ಕಿಗಳು ತಿಂದಿರುವಂಥದ್ದು ನೋಡಿ. ಮಾರಾಟನೂ ಕೂಡ ಮಾಡಲ್ಲ, ಕೇವಲ ನಾವು ಮಾತ್ರ ಬದುಕುದಲ್ಲ. ಈ ಜಾಗ ನಮ್ಮದು ಮಾತ್ರ ಅಲ್ಲ, ಇದು ಸಕಲ ಚರಾಚರ ಜೀವಿಗಳಿಗೂ ಸೇರಿರುವಂಥದ್ದು ಅನ್ನುವಂಥದ್ದು ಕಾನ್ಸೆಪ್ಟಲ್ಲಿ ನೋಡಿ. ಈ ರೀತಿಯ ಜಮನೇರಳು, ಹಲಸು, ರಂಬುಟನ್ ಇದನ್ನೆಲ್ಲ ಕೂಡ ಪಕ್ಷಿಗಳಿಗೂ ಕೂಡ ಇಟ್ಟಿದ್ದಾರೆ. ಗೊಂಚಲು ಗೊಂಚಲು ಆಗಿದೆ. ಹೇಗೆ ಕಾಣ್ತಿದೆ ನೋಡಿ. ಎಷ್ಟೋ ವರ್ಷ ಎಷ್ಟೋ ಜನರನ್ನು ಸಾಕಿ ಸಲಹಿದಂತ ಮನೆ ನೋಡಿ. ಇದು ನಿಮಗೆ ಕಾಣ್ತಿರ್ಬೋದು. ಇದಕ್ಕೆ ತಾರಿ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಏನ್ ಹೇಳ್ತಾರೆ? ನಮ್ಮಲ್ಲಿ ಈರೋಲು ಅಂತೇಳಿ.
ಕಳಿ ಕಳಿ ಅಂದ್ರೆ ಶೇಂದಿಯನ್ನು ಕೂಡ ಅದರಲ್ಲಿ ಮಾಡ್ತಾರೆ. ಈ ಮರವನ್ನು ಕೂಡ ಎಲ್ಲರೂ ಕಡಿತಾರೆ, ಆದರೆ ಆ ಮರವನ್ನು ಕೂಡ ಉಳಿಸಿಕೊಂಡಿದ್ದಾರೆ. ನಮ್ಮಲ್ಲಿ ಎಲ್ಲ ಕಡೆಯಲ್ಲಿ ಇಷ್ಟಿಷ್ಟು ದೊಡ್ಡ ಕಾಡುಗಳಲ್ಲೂ ಕೂಡ ಜನರು ಖುಷಿಯಾಗಿ ಧೈರ್ಯವಾಗಿ ವಾಸ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ತುಳುನಾಡಿನ ದೈವಗಳು. ಆ ದೈವಗಳಿಗೂ ಕೂಡ ಒಂದು ವ್ಯವಸ್ಥೆಗಳು ಪ್ರತಿಯೊಂದು ಗುತ್ತಿನ ಮನೆಗಳಲ್ಲೂ ಕೂಡ ಇರ್ತದೆ. ಬನ್ನಿ, ದೊಡ್ಡದಾಗಿರುವಂತ ಕಾಡು, ಆ ಕಾಡಿನ ಒಳಗೆ ಹೋಗ್ತಾ ಹೋಗ್ತಾ ಅದರ ಮಾಲೀಕರಾಗಿರುವಂತ ಶ್ರೀನಿವಾಸ ಆಳ್ವರ ಜೊತೆ ನಾನು ಮಾತುಕತೆಯನ್ನು ಮಾಡ್ತೇನೆ. ಈ ಗುತ್ತಿನ ಮಾಲೀಕರು ಮತ್ತು ನೈಸರ್ಗಿಕ ಕಾಡಿನ ಮಾಲೀಕರಾಗಿರುವಂತಹ ಶ್ರೀನಿವಾಸ ಆಳ್ವರು ಇದ್ದಾರೆ. ಶ್ರೀನಿವಾಸ ಆಳ್ವರೇ, ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಸೌಖ್ಯ.
ಹಾ, ನಿಮ್ಮ ಮನೆಯ ಒಂದು ವಿಡಿಯೋ ಮಾಡಿದ್ದೆ, ಸುಮಾರು ಒಂದು ಹದಿನೈದು ದಿನದಲ್ಲಿ ಮೂವತ್ತು ಸಾವಿರ ಜನ ನೋಡಿದ್ರು.
ಹ್ಮ್
ಏನ್ ಹೇಳಿದ್ರು ನೋಡಿದವರೆಲ್ಲ?
ನನಗೆ ತುಂಬಾ ಫೋನ್ ಬಂತು ಮಂಗಳೂರಿಂದ ಎಲ್ಲ, ನೀವು ಹೇಗೆ ಮೇಂಟೈನ್ ಮಾಡಿ ಇಟ್ಟಿದ್ದೀರಿ ಮಾರ್ರೆ ಇದನ್ನು ಅಂತ ಹೇಳಿ.
ಹಾ ಹಾ,
ಆದರೆ ಹಿರಿಯರು ಮಾಡುವಾಗ ಎಷ್ಟು ಕಷ್ಟಪಟ್ಟಿದ್ದಾರ ದೇವರಿಗೆ ಗೊತ್ತು.
ನೀವು ಅವತ್ತು ಹೇಳಿದ್ರಿ ಈ ಕಾಡಿನ ಬಗ್ಗೆ, ಇವತ್ತು ತೋರಿಸ್ಬೇಕು ಅಂತ ಅನಿಸ್ತು ಜನರಿಗೆ.
ಹೌದು ಹೌದು.
ಹಾಗೆ ಈ ಕಾಡಿನ ಪೂರ್ತಿ ಚಿತ್ರಣವನ್ನು ನಾನು ತೋರಿಸಿದೆ. ಒಟ್ಟು ಎಷ್ಟು ಎಕರೆ ಇದೆ ಈ ಕಾಡು?
ಇದು ಸಣ್ಣ ಇದು ಉಳಿಸಿದ್ದು ಒಂದು ಒಂದೂವರೆ ಎಕರೆ ಜಾಗ ತನಕ ಆಗುವುದು ಈ ಕಾಡು.
ಅಲ್ಲ, ಈಗ ಇದು ರಸ್ತೆಗೆ ಪಕ್ಕದಲ್ಲೇ ಇದೆ.
ಹಾ,
ಇಷ್ಟು ದೊಡ್ಡ ಬೆಳೆಬಾಳುವ ಕಾಡನ್ನು ಹೀಗೆ ಉಳಿಸಿದಿರಲ್ಲ, ಇದು ನಿಮಗೆ ಲಾಸ್ ಅಂತ ಅನಿಸುದಿಲ್ವಾ?
ನನಗೆ ಲಾಸ್ ಅಂತ ಅನಿಸುವುದಿಲ್ಲ.
ಯಾಕೆ?
ಯಾಕಂತ ಹೇಳಿದ್ರೆ ನೋಡಿ, ಈಗ ಕಾಡಾನೆಗಳು ಮಂಗಗಳು ಎಲ್ಲ ಬಂದು ನಮ್ಮ ಕೃಷಿಯನ್ನು ಹಾಳು ಮಾಡ್ತವೆ.
ಹಾ, ಹೌದು
ಅದಕ್ಕೆ ಹೊಟ್ಟೆಗೆ ಇಲ್ಲದೆ ಮತ್ತೆ ಅಲ್ಲಿ ಎಲ್ಲಿ ಕಾಡನ್ನು ಮನುಷ್ಯ ಎನ್ಕರೇಜ್ ಮಾಡಿದ್ದಾರೆ.
ಹೌದು
ಇದು ನಾನು ತುಂಬಾ ಜನ ಕೇಳಿದ್ರು, ನಿಮಗೆ ಇದನ್ನು ಲೆವೆಲ್ ಮಾಡಿ ಕೃಷಿ ಮಾಡಬಹುದಿತ್ತ ಅಂತ ಹೇಳಿ.
ಹೌದು.
ನನಗೆಲ್ಲ ಹೇಳ್ತಾರೆ ಇವರಿಗೆ ಕೃಷಿದ್ದು ಗೊತ್ತಿಲ್ಲ ಅಂತೇಳಿ.
ಹಾ ಹಾ
ಅವನಿಗೆ ನಾನು ಕಲಿಸ್ತೇನೆ ಹೇಗೆ ಕೃಷಿ ಮಾಡುದು ಅಂತ ಹೇಳಿ.
ಅಲ್ಲ,
ಹಾ ಹಾ ಅಲ್ಲ, really I will tell you, ನಾನು ಬಾಂಬೆಯಲ್ಲಿ ಇದ್ದವ.
ಹಾ ಹಾ
ಹಾ, ಬಾಂಬೆಯಲ್ಲಿ ಒಳ್ಳೆ ಜಾಬ್ನಲ್ಲಿ ಇದ್ದವ, ಇಲ್ಲಿ ಬಂದು ಮಣ್ಣು ಇದು ಮಾಡ್ಲಿಕ್ಕೆ ಬಂದದ್ದು.
ಹಾ
ನೋಡಿ, ಇದು ವ್ಯಾಲ್ಯೂಯಬಲ್ ಮರಗಳು.
ಹೌದು.
ಇದನ್ನು ಎಷ್ಟೋ ಜನ ಕೇಳಿದ್ರು, ಇದನ್ನು ತೆಗೀರಿ, ಈಗ ಅಡಿಕೆ ಸಸಿ ಇಡೀ ಸಾಕು ನನಗೆ.
ಹಾ ಹಾ
ಅಡಿಕೆ ಸಸಿ ನನ್ನ ಹತ್ರ ಮೂರುವರೆ ನಾಲ್ಕು ಸಾವಿರ ಉಂಟು. ನನಗೆ ಈಗ ಅಡಿಕೆ ಹೆಕ್ಕುವ ಜನ ಸಹ ಇಲ್ಲ, ಯಾರು ಇಲ್ಲ, ಲೇಬರ್ ಪ್ರಾಬ್ಲಮ್.
ಅಲ್ಲ, ಹಾ ಹಾ ಹಾ
ಆದ್ರಿಂದ ನಮಗೆ ಬೇಡ. ಇದು ನನಗೆ ಪ್ರಕೃತಿ ಬೇಕು. ಯಾಕಂತ ಹೇಳಿದ್ರೆ ನವಿಲು ಮತ್ತೆ ಬಾವಲಿ ಮತ್ತೆ ಮಂಗಗಳು ತಿಲ್ಲಿ.
ಹ್ಮ್ ಹಾ
ನಾನು ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ತೆಂಗಿನಕಾಯಿ ಮಾರ್ತಿದ್ದೆ.
ಹಾ
ಈಗ ಒಂದು ಸಾವಿರ ನನಗೆ ಮಾರ್ಲಿಕ್ಕೆ ಸಿಗುದಿಲ್ಲ.
ಹಾ ಹಾ ಹೌದು.
ಏನ್ ಮಾಡುದು? ಅವುಗಳು ಎಲ್ಲಿ ಹೋಗ್ಬೇಕು? ಅದಕ್ಕೆ ನಾನು ಉಳಿಸಿದ್ವಿ ಈ ಮರಗಳನ್ನು.
ಅಲ್ಲ, ಹಾ, ಟಿಂಬರ್ಗಳೆಲ್ಲ.
ಎಷ್ಟೋ ಜನ ಕೇಳಿದ್ರು ಈ ಮರಗಳನ್ನು, ಆ ಟಿಂಬರ್ಗಳೆಲ್ಲ ಕೇಳಿದ್ರು, ಇದನ್ನು ಲೆವೆಲ್ ಮಾಡಿ ಅಡಿಕೆ ಸಸಿ ಇಡಿ, ಸಾಕು ಸಾಕು.
ಹಾ ಹಾ
ನಾನು ಬೇರೆ varieties of jackfruits and mangoes ಎಲ್ಲ ಹಾಕಿದ್ದೇನೆ.
ಹೌದು.
ನನಗೆ ಬಹಳ ಖುಷಿ ಉಂಟು.
ಅಲ್ಲ,
ಒಮ್ಮೆ ಇಲ್ಲಿ ಸುತ್ತಾಡಿ ಬಂದ್ರೆ ನನಗೆ ಬಹಳ ಖುಷಿ ಆಗ್ತದೆ.
ಹಾ
ನನಗೆ ಊಟ ಬೇಡ. ನಾನು ಸರ್ ಯಾಕಂತ ಹೇಳಿದ್ರೆ ಅಲ್ಲಿ ಒಂದು ಜಾಗ ಮಾಡಿದ್ದೇನೆ ನೋಡಿ, ನನ್ನ ಏಟ್ ಹಂಡ್ರೆಡ್ ಗಾಡಿ ಅಲ್ಲಿ ಕೊಂಡೋಗಿ ನಿಲ್ಲಿಸಿ ಅಲ್ಲಿ ಸ್ವಲ್ಪ ನಾನು ಹೀಗೆ ರೆಸ್ಟ್ ಮಾಡಿದ್ರೆ ಅದರಲ್ಲಿ ಸಿಗುವಂತ ಸಂತೋಷ ನನಗೆ ಬೇರೆ ಯಾವುದ್ರಲ್ಲಿ ಸಂತೋಷ ಇಲ್ಲ.
ಹಾ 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 ಶುದ್ಧ ಗಾಳಿ ಸಿಗ್ತದೆ ಅಲ್ಲ
ಐ ಶುದ್ಧ ಗಾಳಿ, ಐ ಪ್ರಕೃತಿ, ನೇಚರ್ ನಾನು ಲೈಕ್ ಮಾಡ್ತೇನೆ.
ಅಲ್ವಾ?
ಯಾರು ಏನೇ ಹೇಳಿ ಅವ ಏನ್ ಬೇಕಾದ್ರೆ ಮಾಡ್ಲಿ, ನನಗೆ ಹೇಳುವುದು ಬೇಡ.
ಹಾ ಕರೆಕ್ಟ್.
ನನಗೆ I do what to do and what not to do.
ಹೌದು. ಹೀಗೆ ಒಂದು ಗುತ್ತಿನ ಮನೆ ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ಜನರು ನಿಮ್ಮ ಫ್ಯಾಮಿಲಿ ಅವರು ಇರ್ತಾರೆ.
ಎಷ್ಟು ಬರ್ತಾರೆ.
ಅವರನ್ನೆಲ್ಲ ಈ ರೀತಿ ಒಟ್ಟಿಗೆ ತಗೊಂಡೋಗೋ ದೊಡ್ಡ ಕೆಲಸ. ನೀವು ಹೇಗೆ ಅದನ್ನು ಚಾಲೆಂಜ್ ಆಗಿ ತಗೊಳ್ತೀರಿ?
ಹೌದು, ಅದು ನಾವು ವರ್ಷಕ್ಕೊಮ್ಮೆ ಇಲ್ಲಿ ಆಟಿದ ಅಮಾವಾಸ್ಯೆ ಅಂತ ಹೇಳ್ತಾರೆ.
ಹ್ಮ್. ಹೌದು.
ಅದು ಎಲ್ಲರೂ ಕೂಡಿ ಒಂದು ಬಳಸುವ ಕ್ರಮ.
ಹಾ
ಆಗ ಎಲ್ಲ ತಮ್ಮಂದಿರಿಗೆ ಇರ್ತದೆ. ಮತ್ತೆ ನನ್ನ ತಂಗಿ ಎಲ್ಲ ಇರುವುದು ಬಾಂಬೆಯಲ್ಲಿ ಅಂತ ಒಮ್ಮೆ ಒಟ್ಟಿಗೆ ಮಾಡ್ತೇನೆ.
ಹಾ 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 ಹಾ
ಮತ್ತೆ ಇಲ್ಲಿ ದೈವ ಉಂಟು ನಮ್ಮ ಚಾವಡಿಯಲ್ಲಿ, ಅದಕ್ಕೆ ಪರ್ವ ಅಂತ ಹೇಳ್ತಾರೆ.
ಹಾ
ಅದನ್ನು ಮಾಡುವಾಗ ದೇವರಿಗೆ ಹಣ ಕಟ್ಟುವಾಗ ಆಗ ಒಟ್ಟಿಗೆ. ನಾನು ಸಹ ನನ್ನ ಒಬ್ಬ ಮಗನನ್ನು ದುಬೈಗೆ ಹೋಗುವ ಅಂದಿದ್ದ, ನಾನು ನಿಲ್ಲಿಸಿದೆ.
ಹಾ
ಯಾಕಂತ ಹೇಳಿದ್ರೆ ಈ ಮನೆ ಬಿದ್ದು ಹೋದರೆ ಇಲ್ಲಿ ಒಂದು ದೀಪ ಇಡುವ ಗತಿ ಇಲ್ಲಲ್ವಾ ಅಂತೇಳಿ.
ಹಾ ಹಾ
ಈ ಮನೆ ಬಿದ್ದು ಹೋದರೆ ಈ ಮನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಉಂಟ?
ಅಲ್ಲ.
ನೋಡ್ಲಿಕ್ಕೆ ಉಂಟು.
ಹೌದೌದು
ಹಿರಿಯರು ಎಷ್ಟು ಕಷ್ಟ ಬಂದು ಇದು ಮಾಡಿರ್ಬೋದು ಈ ಭೂಮಿ.
ಹೌದು.
ಅವರು ಮಾಡಿದ್ದರಿಂದ ನಾನು ಇಲ್ಲಿದ್ದೆ, ನನ್ನ ಹೆಣ್ಣು ಮಕ್ಕಳನ್ನು. ಹೌದು, ಇಲ್ಲಾಂದ್ರೆ ನಾನು ಸಹ ಇಲ್ಲಿ ಬಾಂಬೆಯಲ್ಲೇ ಇರ್ತಿದ್ರೆ ಈ ಮನೆ ಬೀಳ್ತಿತ್ತು.
ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು. ಒಟ್ಟಾರೆ ಈ ಫ್ರೂಟ್ಸ್ ಮರ ಎಲ್ಲ ಇದೆಯಲ್ಲ, ಎಷ್ಟು ವೆರೈಟಿ ಇದೆ ನಿಮ್ಮ ಹತ್ರ fruits?
Oh my God, varieties of jackfruits, varieties of mangoes, ಮತ್ತೆ
ಹಾ ಹ್ಮ್
ರಂಬುಟಾನ್
rambutan, mangosteen, ಪೇರಳೆ, ಪೇರಳೆ ವೆರೈಟೀಸ್ ಆಫ್ ಪೇರಳೆ,
ಹ್ಮ್ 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 ಹ್ಮ್
ನೇರಳೆ ಮುಸುಂಬಿ.
ನೇರಳೆ, ಮುಸುಂಬಿ.
ಹ್ಮ್
ಒಂದೊಂದು ಸಸಿಗೆ ಎಂಟುನೂರು ನಾಲ್ನೂರ ಐವತ್ತು ರೂಪಾಯಿ ಕೊಟ್ಟು ನಟ್ಟಿದ್ದೇನೆ.
ಅಲ್ಲ.
ನನಗೆ ಸಂತೋಷ. ಯಾಕಂತ ಹೇಳಿದ್ರೆ ಈ ಸಾರಿ ನೋಡಿ ರಾಮ್ಟನ್ ತುಂಬಾ ಆಗಿತ್ತು.
ಹಾ ಹಾ
ಪ್ರಕೃತಿ ಕೋಪ, Indian agriculture is gambling against nature. ಹಾಗೇನೆ ಆಯ್ತು.
ಹಾ ಹಾ.
ಅಡಿಕೆ ಸಹ ಕಮ್ಮಿ ಆಯ್ತು, ಇದೆಲ್ಲ ಇದಾಯ್ತು.
ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಮಣ್ಣಿನ ಮಡಕೆಯನ್ನು ಇಟ್ಟಿದ್ದಾರೆ ಸರ್. ಈ ರೀತಿ ನಾನು ಅಲ್ಲಿಂದ ಬರುವಾಗ ತುಂಬಾ ಮಡಕೆಗಳನ್ನು ನೋಡಿದೆ. ನೋಡಿ, ಇಲ್ಲಿ ಎಡ್ವರ್ಡ್ ಇಟ್ಕೊಂಡಿದ್ದಾರೆ. ಈ ರೀತಿ ಒಳ್ಳೆ ಜನರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ರೆ. ಎಡ್ವರ್ಡ್ ಎಡ್ವರ್ಡ್ ನಮಸ್ತೆ.
ನಮಸ್ತೆ.
ಹಾ ನೋಡಿ, ಮಡಿಕೆ ಇಟ್ಟಿದ್ದೀರಿ. ಅದು ಏನಕ್ಕೆ ಮಳೆಗಾಲದ, ಇದು ಬೇಸಿಗೆಗಾಲದಲ್ಲಿ?
ಬೇಸಿಗೆಗಾಲದಲ್ಲಿ ಆ ಮಂಗಗಳಲ್ಲಿ ಪಕ್ಷಿ ನವಿಲು, ಇಲ್ಲಿ ತುಂಬಾ ನವಿಲಿತ್ತು.
ಹಾ ಹಾ ಹಾ
ನಾನು ಬಾ ಬಾ ಅಂತ ಕರೆಯುವಾಗ ನನ್ನ ಅಂಗಡಿಗೆ ಬರ್ತಿತ್ತು.
ಹೌದಾ?
ನಾನು ಒಂದು ಮೂರ್ನಾಲ್ಕು ಕ್ವಿಂಟಲ್ ಭತ್ತ ಇಡ್ತಿದ್ದೆ ಅದಕ್ಕೆ ಹಾಕ್ಲಿಕ್ಕೆ.
ಹಾ ಹಾ
ಒಂದು ನಾಯಿ, ಕಾಡು ನಾಯಿಗಳು ಇಲ್ಲಿ ಬಂದು ಒಂದು ಹತ್ತಿಪ್ಪತ್ತು ನವಿಲುಗಳನ್ನು ಕೊಂದು ಹಾಕಿತ್ತು.
ಹ್ಮ್ ಹ್ಮ್
ಆ ಇದು ಯಾಕೆ ಇಟ್ಟದಂತ ಹೇಳಿದ್ರೆ, ಬೇಸಿಗೆ ಕಾಲದಲ್ಲಿ ಏಪ್ರಿಲ್ ಮಾರ್ಚ್ ಆ ಬಿಸಿಲಿಗೆ ಅವುಗಳಿಗೆ ನೀರಿಗೆ ಎಲ್ಲಿ ಹೋಗುದು, ಅಲ್ಲಿ ಡ್ಯಾಮಿನ ಹತ್ತಿರ ಹೋಗಬೇಕು.
ಹ್ಮ್ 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 ಅಲ್ಲ. ಹೌದು.
ಅದಕ್ಕೆಲ್ಲ ನಾನು ಇಟ್ಟಿದ್ದೇನೆ,
ಹಾ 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 ಇದಕ್ಕೆ ನೀರು ತುಂಬಿಸುವುದಿಲ್ಲ?
ನೀರು ತುಂಬಿಸ್ತೇನೆ. ಇಲ್ಲಿ ಪೈಪ್ ಎಲ್ಲ ಉಂಟು, ಅದು ಖಾಲಿ ಆದ ಕೂಡಲೇ ಕೆಲಸ ಅಂತ ಹೇಳಿ ನಾನು ಇದು ಮಾಡಿ.
ಹಾ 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 ನಾನೊಂದು ಅಲ್ಲಿ ಈರುಳ್ಳಿದು ಮರ ನೋಡಿದೆ. ಅದು ಈಗ ಭಾರಿ ಕಡಿಮೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬಾ ಇತ್ತು ಅದು.
ಹೌದು, ಇರುವಲ್ಲ ತಾಳೆ ಮರ.
ಅಲ್ಲ? ಹೌದೌದು.
ಹ ಆ ತೆಗೆದಿಲ್ಲ, ಯಾರಾದ್ರೂ ಕೆಲಸದವ್ರು ಬಂದ್ರೆ ಅವರೇ ತೆಗೆದು ನನಗೆ ಒಂದು ಎರಡು ಕೊಡ್ತಾರೆ.
ತೆಗಿತೀರದ ತಾಳೆ?
ಬಹಳ ಒಳ್ಳೇದು ಇದು.
ಹಾ ಹಾ ಅಲ್ಲ,
ನಾನು ಅದನ್ನು ಸಹ ಉಳಿಸಿದ್ದೇನೆ. ಇನ್ನು ಮುಂದಕ್ಕೆ ಆ ಮರ ಹೇಗಂತ ಗೊತ್ತಿಲ್ಲದ್ರಿಂದ ಮಾಡ್ತೇನೆ.
ಈ ಬಾರಿ ನಾನು ನಮ್ಮ ಚಾನಲ್ ಮುಖಾಂತರ ಸಾವಯವ ಭತ್ತ ಬೆಳೆಸುವವರದ್ದು ಹೆಚ್ಚು ನಾನು ಪ್ರಚಾರ ಮಾಡ್ತಿದ್ದೇನೆ.
ಹ್ಮ್ ಹ್ಮ್
ಸಾವಯವ ಭತ್ತ ಬೆಳೆಸಿ, ಯಾಕಂದ್ರೆ ನಾವು ತಿನ್ನುವ ಆಹಾರ ಸ್ವಲ್ಪ ಪರ್ಸೆಂಟ್ ಮಾತ್ರ, ಆದ್ರೆ ದಿನಕ್ಕೆ ಒಂದು ಸೆವೆಂಟಿ ಪರ್ಸೆಂಟ್ ಬಾಡಿಗೆ ಕಾರ್ಬೋಹೈಡ್ರೇಟ್ ಬೇಕಾಗುತ್ತೆ.
ಹೌದು ಹೌದು,
ಅದನ್ನ ನಾವು ರೈಸಿನ ತಗೋತೇವೆ. ಆ ರೈಸೇ ಕೆಮಿಕಲ್ ಆದ್ರೆ ನಾವು ತರಕಾರಿ ಫ್ರೂಟ್ಸ್ ಎಷ್ಟು ಸಾವಯವ ತಿಂದ್ರೂ ಅಲ್ಲಿ ಪ್ರಯೋಜನ ಇಲ್ಲದಾಗೆ ಆಗ್ತದೆ.
ಪ್ರಯೋಜನ ಇಲ್ಲ. ಹೌದು
ಹಾಗೆ ನಿಮ್ದೊಂದು ಹಳೆಯ ಕಾಲದ ಮಿಲ್ಲನ್ನು ಉಳಿಸಿಕೊಂಡಿದ್ರಿ, ಅಲ್ಲರ ಟೈಪ್ ನ ಮಿಲ್, ಅದು ಪಾಲಿಶ್ ಕಡಿಮೆ ಮಾಡುವಂತ ಮಿಲ್, ಹೌದಲ್ಲ?
ಹೌದು, ಎಸ್ ಎಸ್ ಎಸ್, ಹೌದು.
ಹೇಗಿದೆ ಅದರದ್ದು ಈಗ ವಹಿವಾಟುಗಳೆಲ್ಲ?
ಎಲ್ಲರೂ ಇಲ್ಲಿಗೆ ಬರುದು.
ಅಲ್ಲ?
ಆಕ್ಚುಲಿ ಇಲ್ಲಿಂದ ಐದೈದು ಕಿಲೋ ದುಬೈ ಕುವೈಟ್ಗೆ ಅಕ್ಕಿ ಹೋಗಿದೆ.
ಹೌದಾ?
ಹಾ.
ಅವರು ಪಾಲಿಶ್ ಬೇಡ ಜಾಸ್ತಿ ಮಾಡುದು, ಅದರದ್ದು ಕಪ್ಪು ಇದು ಇರ್ಬೇಕಂತೇಳಿ.
ಹಾ. ಹಾ, ಕಜಾಕಿ.
ನಾನು ನನಗೆ ದೇವರದಲ್ಲಿ ನನ್ನ ಹೆಸರು ಅಲಂಗಾರ್ ರೈಸ್ ಮಿಲ್ ಅಂತ ಇಟ್ಟಿದ್ದೇನೆ. ಸಣ್ಣ ಮಿಲ್ಲಿಂದ ಸ್ಟಾರ್ಟ್ ಮಾಡಿದ್ದು.
ಹಾ.
ಈಗ ತುಂಬಾ ಜನ ಇಲ್ಲಿಗೆ ಬರ್ತಾರೆ ಅಕ್ಕಿ ಕೇಳಲಿಕ್ಕೆ.
ಅಲ್ಲ
ಈಗ ಸ್ಟಾಕ್ ನಾನು ಕೊಡ್ತೇನೆ. ಭತ್ತ ಸಹ ಬರ್ತದೆ. ಈಗ ಭತ್ತದ ಬೇಸಾಯ ಎಲ್ಲ ಕಮ್ಮಿ ಮಾಡಿದ್ದಾರೆ, ಲೇಬರ್ ಪ್ರೋಗ್ರಾಮ್ ಅದನ್ನು ಕಮ್ಮಿ ಮಾಡಿದ್ದಾರೆ.
ಅಲ್ಲ ಹೌದು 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 ಹೌದು
ಕಮ್ಮಿ ಮಾಡಿ ನಮಗೆ ಊಟಕ್ಕೆ ತಕ್ಕ ಬೇಕಲ್ವಾ?
ಹೌದು ಹೌದು. ನಾನು ಈ ಬಾರಿ ಒಂದು ನಾಲ್ಕು ಎಕರೆ ಭತ್ತ ಮಾಡ್ತಿದ್ದೇನೆ ಕಾರ್ಕಳದಲ್ಲಿ, ಲೀಸ್ ತಗೊಂಡು ಪೇಟೆ ಹತ್ರನೇ.
ಹಾ ಹಾ ಹಾ
ಅದೀಗ ನಾಳೆ ಟಿಲ್ಲ ಟ್ರ್ಯಾಕ್ಟರ್ ಬರ್ಲಿಕ್ಕೆ ಅಲ್ಲಿಗೆ, ಅದ್ರದ್ದು ಭತ್ತ ನಿಮ್ಮ ಹತ್ರ ತಕೊಂಡ್ ಬರ್ತೇನೆ.
ಹಾ ಹಾ
ಆಗ ನಾನು ವಿಡಿಯೋ ಮಾಡ್ತೇನೆ ನಿಮ್ಮ ಇಡೀ ಮಿಲ್ಲಿದ್ದು ನ್ಯಾಚುರಲ್ ಆಗಿ.
ಎಸ್ ಎಸ್ ಹಾ
ಯಾಕಂದ್ರೆ ಇವತ್ತು ಹೇಗೆ ಆಗಿದೆ ಅಂದ್ರೆ ಮಿಲ್ಲುಗಳು ಆಧುನಿಕ ಆಗಿದೆ. ನೀವು ತಕೊಂಬಂದು ಬಿಸಾಡಿದ ತಕ್ಷಣ ಚಂದ ಕಲರ್ ಕಾಣ್ಬೇಕು, ಒಳ್ಳೆ ನೋ ಮಿಣಕ್ ಮಿಣುಕಬೇಕದು.
ಹಾ ಆಧುನಿಕ
ಆ ರೀತಿ ಮಾಡಿ ಅದರದ್ದು ಸತ್ವನ್ನೆಲ್ಲ ತೆಗೆದು ಬಿಸಾಡಿ ಖಾಲಿ ಈ ಹಕ್ಕಿ ಇದನ್ನು ಕೊಡ್ತಾರೆ ಅವರು.
ನೋಡಿ ನೋಡಿ ಆಕ್ಚುಲಿ ಅಕ್ಕಿಯನ್ನು ಪಾಲಿಶ್ ಮಾಡ್ಲಿಕ್ಕೆ ಕೂಡುದು.
ಹಾ
ಮೊದಲು ಎಂತದ್ದು ಅದಕ್ಕೆ ಒಣಕೆಯಿಂದ ಕುಟ್ಟಿ ಅಕ್ಕಿ ಮಾಡ್ತಾ ಇದ್ದರು, ಉಜ್ಜರ್ ಅಂತ ಹೇಳ್ತಾರೆ.
ಹಾ ಹೌದು, ಉಜ್ಜೇರು ಉಜ್ಜೇರು ಅಂತ ಹೇಳ್ತಾರೆ ನಮ್ಮಲ್ಲಿ. ಹೌದು.
ಆ ಅಕ್ಕಿಯಲ್ಲಿ ನೋಡಿ ಆ ಕೆಂಪು ಇದು ಇತ್ತು.
ಹಾ
ಈಗ ಹಣ ಹಣ ಬಿಳಿ ಅಕ್ಕಿಗೆ ಬಿಳಿ ಜಯ, ಬೊಲ್ದು ಜಯ ಅಂತ ಹೇಳ್ತಾರೆ.
ಹಾ ಹಾ ಹೌದು.
ಅದಕ್ಕೆ ಮೇಲೆ ಬ್ಯಾರಲ್ ಇಟ್ಟು ಸಣ್ಣ ಸಣ್ಣ ತೂತು ಮಾಡಿ ಅದರಲ್ಲಿ ಏನೋ ಕೆಂಪು ಕಲರ್ದು ಹಾಕಿ ಅದು ವೈಬ್ರೇಷನ್ ಆಗ್ತದೆ.
ಹ್ಮ್ ಹ್ಮ್ ಹಾ ಹಾ ಓ ಹಾ ಅದು ಕಲರ್ ಹೋಗಿ ಆಯ್ತು.
ಅದು ಈ ಅಕ್ಕಿಗೆ ಬೀಳುವಾಗ ಇದು ಕಜಾಯಕ್ಕೆ ಆಗ್ತದೆ. ಮನೆಯಲ್ಲಿ ಹೆಂಗಸರು ಅದನ್ನು ಹೋಗಿ ತೊಳೆಯುವಾಗ ಎಲ್ಲ ಕಲರ್ ಹೋಗ್ತದೆ, ಕೈಯಲ್ಲಿ ಎಣ್ಣೆ ಪಸೆಯಾಗೆ ಉಳ್ತದೆ. ಇಲ್ಲಿ ತುಂಬಾ ಜನ ಬಂದು ನನಗೆ ಕಂಪ್ಲೇಂಟ್, ಅದು ಹೇಗೆ ಆಳ್ವಾರೆ ಅಂತ.
ಹಾ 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 ಹೌದು ಅಲ್ಲ
ನನಗೆ ಗೊತ್ತಿಲ್ಲ. ಅದು ಹಣ ಮಾಡುದಾದ್ರೆ ಕಲರ್ ಹಾಕಿ ಮಾಡ್ಬೋದು. I don't want it. ನಾನು ಆಕ್ಚುಲಿ ನಾನು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡುವವ.
ಹಾ
ಆದ್ದರಿಂದ ಸ್ಟ್ರೈಟ್ ಬಂದವ ಬರಲಿ, ಬರದಿದ್ರೆ ಬೇಡ, ಆರಂಭದಲ್ಲಿ ಇರುವ.
ಅಲ್ಲ ಸರ್, ಒಂದು ಈ ರೀತಿ ಒಂದು ಪ್ರಕೃತಿಯನ್ನು ಉಳಿಸುವಂತ ಕೆಲಸ ಈ ವಯಸ್ಸಲ್ಲೂ ಕೂಡ ಒಂದು ಅದ್ಭುತವಾಗಿ ಮಾಡ್ತಿದ್ದೀರಿ ಸರ್. ನಮ್ಮ ಚಾನಲ್ ಕಡೆ ನಿಮಗೆ ಧನ್ಯವಾದಗಳು.
ಈಗ ಎಲ್ಲೆಲ್ಲಿ ಅಮೆರಿಕ, ಕುವೈಟ್, ಬಹರೇನ್, ದುಬೈ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಹಾ
ಈಗ ಎಲ್ಲ ಹಿಂದೆ ಊರಿಗೆ ಬಂದು ಎಲ್ಲಿಯಾದ್ರೂ ಒಂದ್ ಎಕರೆ ಎರಡು ಎಕರೆ ಜಾಗ ಇಟ್ಕೊಂಡು ಕೃಷಿ ಮಾಡ್ತಾ ಇದ್ದಾರೆ.
ಹಾ ಹಾ ಹೌದು
ಆ ಯಾಕಂತ ಹೇಳಿದ್ರೆ ಈ ಕೃಷಿ ಬೇಕು ಅಂತೇಳಿ.
ಹೌದು
ಹೀಗೆ ನಾವು ಹೋದರೆ ಇನ್ ಫ್ಯೂಚರ್ ಬಹಳ ಕಷ್ಟ ಉಂಟು ನಮಗೆ, ಬಹಳ ಕಷ್ಟ ಉಂಟು.
ಹ್ಮ್ ಹ್ಮ್ ಅಲ್ಲ ಕರೆಕ್ಟ್.
ಅಟ್ಲೀಸ್ಟ್ ಒಬ್ಬ ಕೃಷಿ ಬೇಕು, ಎಲ್ಲ ನೋಡ್ಲಿಕ್ಕೆ ಬೇಕು. ನೀವು ಇವತ್ತು ಬಂದೆಲ್ಲ ನೀವು ನೋಡಿದ್ದೀರಿ, ನಿಮಗೆ ನಾನು ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದ.